Audio Jungle. Audio Jungle.
Preview. Preview. Preview.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ. ಏನೋ ಒಂದಿಷ್ಟು ಸಮಸ್ಯೆಗಳು, ಆದರೆ ಇಲ್ಲಿ ಭಾಳಷ್ಟು ಶಾಂತಿಯಿಂದ ಇರ್ತಕ್ಕಂಥ ಪಂಚಾಯತ್ ಇದು. ನಾನು ಸುಮಾರು 150ಕ್ಕೂ ಹೆಚ್ಚು ಪಂಚಾಯತ್ಗಳು ಭೇಟಿ ಮಾಡಿದ್ರು ಇದು ಏನೋ ಒಂದಿಷ್ಟು ಸ್ಪೆಷಲು. ಬಹುಶಃ ತಾಲೂಕು ಏನು ಸ್ಪೆಷಲ್ ಇರುತ್ತೆ ಬಿಡಿ ಸರ್, ಯಾವ ಜನ ಇಲ್ಲ ಅಂದರೆ ಏನು ಕೆಲಸನೇ ಮಾಡಿರಲ್ಲ ಅವರು, ಇನ್ನೇನು ಬರ್ತಾರೆ ಜನ. ಸ್ನೇಹಿತರೆ, ಇವತ್ತು ಯಾವುದೇ ಒಂದಿಷ್ಟು ಕೆಲಸ ಮಾಡಲಿ, ಒಂದು ಕನ್ನಡಿ ಹಿಡಿದಾಗೆ ಪ್ರತಿಬಿಂಬ ಇದ್ದಾಗ ಇರಬೇಕು ಅಂತ ಹೇಳ್ತಾರೆ. ಇವತ್ತು 2017-18ರಲ್ಲಿ ಬಹಿರ್ದೆಸೆ ಮುಕ್ತ ಗ್ರಾಮ ಅಂತೇಳ್ಬಿಟ್ಟು ಒಂದು ಪ್ರಶಸ್ತಿ ಕೂಡ ಈಗ ಬಾಚ್ಕೊಂಡಿದೆ ಈ ಪಂಚಾಯತಿ.
ಅದರಲ್ಲಿ ಬರೀ ಕೆಲಸ ಅಂದರೆ ನಾವು ಇದರಲ್ಲಿ ಕೆಲಸ ಮಾಡೋದು ಅಷ್ಟು ಮಾತ್ರ ಗೊತ್ತಿತ್ತು. ಆದರೆ ಇಂಡಿವಿಜುವಲ್ ವರ್ಕ್ಗಳು ಕೂಡ, ಅಂದರೆ ವೈಯಕ್ತಿಕ ಕಾಮಗಾರಿಕೆ ಏನಿದೆ ಅಲ್ಲ ಸರ್, ದನ ಶೆಡ್ಡು, ಕುರಿ ಶೆಡ್ಡು, ಕೋಳಿ ಶೆಡ್ಡು, ಇಂಥವು ಹಲವಾರು ಕಾಮಗಾರಿಕೆಗಳಲ್ಲಿ ನಮ್ಮ ಒಂದು ಗ್ರಾಮ ಪಂಚಾಯತಿಯಲ್ಲಿ ಅತಿ ಹೆಚ್ಚಿನ ಮಟ್ಟದಲ್ಲಿ ಮಾಡ್ಕೊಂಡಿದ್ದಾರೆ ಸರ್ ವೈಯಕ್ತಿಕ ಕಾಮಗಾರಿಕೆ.
ಫಸ್ಟ್ ನಾವು ಮೆಂಬರ್ ಆಗಿ ಬಂದ ತಕ್ಷಣ ಶಾಲೆಯಲ್ಲಿ ಫಸ್ಟಿಗೆ ನಾನು ಮಾಡಿದ್ದ ಶೌಚಾಲಯ ಮಾಡಿದ್ದೆ ಸರ್, ಶಾಲೆ ಮಕ್ಕಳಿಗಾಗಿ. ಆಮೇಲೆ ಸರ್ ಎರಡನೇದು ಅಂಗನವಾಡಿ ಸರ್. ನಮ್ಮ ವಾರ್ಡ್ನಲ್ಲಿರ್ತಕ್ಕಂಥ ಅಂಗನವಾಡಿಗೆ ಅದು ಭಾಳ ಹೊಸದಿತ್ತು ಸರ್, ಕಂಪೌಂಡ್ ಇತ್ತು. ಅದಕ್ಕೆ ಭಾಳ ಮಕ್ಕಳು ಹೋಗದಂಗೆ ರೀತಿ ಇತ್ತು ಅದು. ಅದನ್ನೆಲ್ಲ ವ್ಯವಸ್ಥೆ ಮಾಡಿ ಅದಕ್ಕೆ ಶೌಚಾಲಯ ಕಟ್ಟಿಸಿಕೊಟ್ಟು ಇವತ್ತು ಅದನ್ನು ನೋಡಿದರೆ ಸರ್ ನಂಬರ್ 1 ಏನಾಗೈತೆ ಸರ್. ಆ ಟೈಪ್ ಮತ್ತು ನಮ್ಮ ಸರ್ಕಾರದಿಂದ ಏನು ನಮಗೆ ಎಷ್ಟು ಮಾಡೋಕೆ ಅನುಕೂಲ ಆಗುತ್ತೆ ಅಷ್ಟು ನಾವು ಮಾಡಿದ್ವಿ ಸರ್. ನಮ್ಮಲ್ಲಿ ಇನ್ಕಮ್ ಕಡಿಮೆ ಇದೆ ಸರ್ ನಮ್ಮ ಪಂಚಾಯತಿ ಒಳಗೆ. ಹಂಗಾಗಿ ಈ ತೆರಿಗೆ ದುಡ್ಡಿನಿಂದ ಬರ್ತಕ್ಕಂಥದ್ದನ್ನ ನಾವು ಲೈಟಿಂಗ್ ವ್ಯವಸ್ಥೆ ಮಾಡಬೇಕು, ಚರಂಡಿ ವ್ಯವಸ್ಥೆ ಮಾಡಬೇಕು, ಆಮೇಲೆ ನೀರಿನ ವ್ಯವಸ್ಥೆ ಮಾಡಬೇಕು. ಹಂಗಾಗಿ ನಾವು ಗಮನಕ್ಕೆ ಏನಂದ್ರೆ ಅದಕ್ಕೆ ನಾವು ಸರ್ಕಾರದ ಗಮನದಲ್ಲಿರ್ತಕ್ಕಂಥದ್ದು ಈಗ ನಾವು ವರ್ಷದಾಗ 6 ತಿಂಗಳೇ ಆಗಲಿ 3 ತಿಂಗಳೇ ಆಗಲಿ ಒಂದೊಂದು ಸಲ ನಾವು ಲೈಟಿಂಗ್ ವ್ಯವಸ್ಥೆ ಮಾಡ್ತೀವಿ. ಆಮೇಲೆ ಚರಂಡಿ ಕೂಡ ಕ್ಲೀನ್ ಮಾಡಬೇಕು. ಹಂಗಾಗಿದ್ದಾಗ ಸ್ವಲ್ಪ ಎಲ್ಲೇ ಒಂದೊಂದು ಕಡೆಗೆ ಈಗ ಅನಿವಾರ್ಯ ಈ ಕರೆಂಟ್ ಹೆಚ್ಚು ಕಡಿಮೆ ಆಗಿ ಇವತ್ತು ಹಾಕಿ ಬಂದಿರತಕ್ಕಂಥದ್ದು ಬೆಳಗ್ಗೆ ಹೋಗಿಬಿಟ್ಟಿರ್ತತಿ. ಅದು ನಮಗೇನಂದ್ರೆ ಸಡನ್ಲಿ ಹಾಕೋಕ್ಕಾಗಲ್ಲ, ಒಂದು ವಾರ ಆದರೂ ನಮಗೆ ಟೈಮ್ ಬೇಕಾಗ್ತತಿ.
ಈಗ ಆಮೇಲೆ ನಮಗೆ ಇಲ್ಲಿ ಅನುದಾನ ಕೂಡ ಭಾಳ ಸರ್ಕಾರದಿಂದ ಕಡಿಮೆ ಇದೆ ಸರ್.
ಎದಕ್ಕೆ ಕಡಿಮೆ ಇದೆ ಅನುದಾನ?
ಕಡಿಮೆ ಸರ್. ನಮಗೆ ಯಾವುದು ಹೊರಗಡೆ ಇಲ್ಲಿ ನಮ್ಮ ಫ್ಯಾಕ್ಟ್ರಿ ಆಗಲಿ ಇನ್ನೊಂದಾಗಲಿಂದ ಹಣ ಸಂದಾಯ ಇಲ್ಲ ಸರ್. ಈಗ ನಾವು ತೆರಿಗೆ ದುಡ್ಡಿನಾಗ್ಲಿಂದ ಮಾಡಬೇಕು. ರೈತರು ಬಂದಿರ್ತಕ್ಕಂಥದ್ದನ್ನ ನಾವು ಸಿಬ್ಬಂದಿಗಳಿಗಾಗಲಿ, ಈಗ ಒಂದು ಸರ್ಕಾರದಿಂದ ಕಸ ಇಳುವರಿ ವಾಹನ ನಮಗೆ ಒಂದು ಕೊಟ್ಬಿಟ್ರು. ಅದಕ್ಕೆ ಸರ್ಕಾರದಿಂದ ಅವರಿಗೆ ಏನು ಕೊಡಬೇಕು ಪಗಾರ ಇಲ್ಲ. ನಾವು ತೆರಿಗೆ ದುಡ್ಡಿನಾಗ ಅವರಿಗೆಲ್ಲ ಸಮಂಜಸ ಹೋಗ್ಬೇಕು. ಅದು ಒಂದು ಸಮಸ್ಯೆ. ಈಗ ನಮಗೆ ಕೆಲವು ಅನುಕೂಲ ಆಗ್ತಕ್ಕಂಥದ್ದು, ಈಗ ನಾವೊಂದು ಮಶಾಣ ಅಭಿವೃದ್ಧಿ ಅಂತ ಒಂದು ಕೆಲಸ ಕಾಮಗಾರಿ ಮಾಡೀವಿ ಸರ್. ಆ 5,60,000 ಅಂತಂದೇಳಿ ಒಂದು ವರ್ಷ ಸಾಕು ಸರ್. 11 ತಿಂಗಳಾಯಿತು. ಈಗ ನಾವು ಅದನ್ನು ಕಾಮಗಾರಿ ಮಾಡಿ ಮೊನ್ನೆ ಹಾಫ್ ಪೇಮೆಂಟ್ ಮಾಡಿದಾರೆ, ಅದರ ಕಡಿಮೆ ಪೇಮೆಂಟ್ ಮಾಡಿದಾರೆ. ಈಗ ಅದನ್ನು ಬರೀ ಹೋಗೋದು ಬರೋದು ಬರೀ ನೋಡೋದು ಹಂಗಾಗೈತಿ. ಈಗ ಇನ್ನೂ ಒಂದು ಕಾಮಗಾರಿ ನಾವು ಏನೋ ಒಂದು ಬಿಲ್ಡಿಂಗ್ ಮಾಡೋಣ, ಏನೋ ಒಂದು ಅಂಗವಿಕಲರಿಗೆ ಒಂದು ನಾವು ಮಾತು ಕೊಟ್ಟಿದ್ದೀವಿ, ನಮ್ಮ ಅದೊಂದು ಮಾಡಿಕೊಡನ್ರಿ ಅಂತ. ಅದು ಸ್ವಲ್ಪ ಕೆಲಸ ನಾವು ಪೆಂಡಿಂಗ್ನಾಗ ಐತಿ, ಸ್ಟಾರ್ಟ್ ಮಾಡಿಲ್ಲ. ಈಗ ಏನೇ ಮಾಡ್ಬೇಕಂದಾಗ ನಾವು ಚರಂಡಿ ತೆಗೆಯೋದು ಕಾಮಗಾರಿ ಮೀಡಿಯಮ್ ಇರುತ್ತೆ ಸರ್. ಆಮೇಲೆ ಇನ್ನೊಂದು ಏನಂದ್ರೆ ನಮಗೆ MP sir ಇದ್ದಾಗ, ದೇವೇಂದ್ರಪ್ಪ ಸಾರ್ ಇದ್ದಾಗ ಒಂದು 25 ಲಕ್ಷದ್ದು ಅನುದಾನ ಹಾಕಿದ್ರು ಕೇಳಿದ್ದಕ್ಕೆ.
ಹ್ಞೂ ಹ್ಞೂ.
ಅವರು ಅನುದಾನ ಹಾಕಿದಾಗ ಅದು SC colony ಒಳಗೆ ಮಾಡ್ಬೇಕಂತಂದೇಳಿ, ಒಂದು SC ST ಕಾಲೋನಿಯಾಗ ಮಾಡ್ಬೇಕಂತಂದೇಳಿ ಪ್ರೋಗ್ರೆಸ್ ಇತ್ತು.
ST
ಹಂಗಾಗಿ ನಾವೇನು ಮಾಡಿದ್ವಿ, ನಮ್ಮೆಲ್ಲ ಮೆಂಬರ್ಗಳು, ಎಲ್ಲ PDOಗಳು, ಅಧ್ಯಕ್ಷರು ಎಲ್ಲ ಕಲ್ತ್ಕೊಂಡು ಅವನ್ನ ಏನಾನ ಎಲ್ಲೆಲ್ಲಿ ನಮ್ಮ ಊರಿನ ಮುಖಂಡರು ಎಲ್ಲರೂ ಸೇರಿಸ್ಕೊಂಡು ಅವನ್ನ ಯಾವ ಎಲ್ಲೆಲ್ಲಿ ಪ್ಲೇಸಿಗೆ ಹಾಕ್ಬೇಕಂತಂದು ಅವನ್ನ ಒಂದು CC ಮಾಡಿದ್ವಿ, ಒಂದು ಚರಂಡಿ ಮಾಡಿದ್ವಿ, ಆಮೇಲೆ ಒಂದು 4 ಲೈಟ್ಗಳು ಮಾಡಿದ್ವಿ.
ಹ್ಞೂ ಹ್ಞೂ.
ಈಗ ಹಂಗೆ ಅವರು ಅನುದಾನ ಕೊಟ್ಟರೆ ಮಾತ್ರ
ಮಾಡೋಕೆ ಸಾಧ್ಯ.
ಅನುಕೂಲ ಆಗುತ್ತೆ ರೀ.
ನಾವು ತೆರಿಗೆ ಅನೌನ್ಸ್ಮೆಂಟ್ ಮಾಡ್ತೀವಿ ಸರ್.
ಹ್ಞೂ
ಆಮೇಲೆ ಇದು ಬಾಲ ವಿವಾಹ ಅಂತ ಅದು ಒಂದು ಅನೌನ್ಸ್ಮೆಂಟ್ ಮಾಡಿದ್ವಿ ಸರ್ ಮೊನ್ನೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಏನಾದರೂ ಪ್ರೋಗ್ರಾಮ್ ಏನಾನ ಇದ್ದರೆ ಅದು ಅನೌನ್ಸ್ಮೆಂಟ್ ಮಾಡು ಅಂತ ಹೇಳ್ತಾರೆ ಸರ್, ಮಾಡ್ತೀವಿ ಸರ್.
ಹ್ಞೂ.
ಆಸ್ಪತ್ರೆ.
ಬಿಲ್ ಕಲೆಕ್ಟ್ರು ತೆರಿಗೆ ವಸೂಲಾತಿ ಬಗ್ಗೆ ಮಾರ್ನಿಂಗೇ ಫೀಲ್ಡಲ್ಲಿ ಇರ್ತಕ್ಕಂಥವ್ರು, ಆಮೇಲೆ ಕಸ ವಿಲೇವಾರಿ ಪ್ರತಿಯೊಬ್ಬರು ಕೂಡ ಸಿಬ್ಬಂದಿಗಳು ಫಸ್ಟ್ ಮೇನ್ ಇಂಪಾರ್ಟೆಂಟ್ ಫೀಲ್ಡಲ್ಲಿ ಏನು ಸಮಸ್ಯೆ ಇದೆ ಅಂತ ತಿಳ್ಕೊಂಡು ಪಂಚಾಯತಿಗೆ ಬರ್ತಕ್ಕಂಥ ಒಂದು ಪದ್ಧತಿ.
ನೀವು ಕೆಲಸ ಮಾಡ್ತಾರೆ ಮಾಡಿರ ಅಂಬದು ಅವ್ರಿಗೆ ಹೆಂಗೆ ಗೊತ್ತಾಗತ್ತೆ? ನೀನು ಎಲ್ಲ ಮದುವೆಗೆ ಬಂದು ಸೈನ್ ಮಾಡ್ತೀಯಾ?
ಹಂಗಿಲ್ಲ ಸರ್, ನಾವು ಏನನ್ನ ಮದುವೆ ಅವು ಏನನ್ನ ಇದ್ರೆ ಇದು ಹೇಳಿ ಹೋಗ್ತೀವಿ ಸರ್ ನಾವು.
ಹಾಂ.
ಗೌರ್ಮೆಂಟ್ ತೆರಿಗೆ ಬೇರೆ ಸರ್, ಪಂಚಾಯತ್ ತೆರಿಗೆ ಒಂದು ಬೇರೆ.
ಯಾಕೆ ಪಂಚಾಯತ್ ತೆರಿಗೆ ಕಡಿಮೆ ಆಗ್ತಾ ಇದೆ?
ಜನತಲ್ಲಿ ದುಡ್ಡು ಕಡಿಮೆ ಸರ್.
ಹಾಂ.
ಇವತ್ತು ಬಾ ನಾಳೆ ಬಾ ಅಂತಾರೆ.
ಹಾಂ.
ಕೆಲಸನೂ ಇಲ್ಲ, ಬೆಳೆ ಅಂಟಕೊಂಡ.
ಹ್ಞೂ.
ಅದಕ್ಕೆ ಬರ್ತದೆ, ತೆರಿಗೆ ಬರ್ತದೆ ಸರ್.
ತೆರಿಗೆ ಹ್ಞೂ.
ಕಡಿಮೆ ಬರೋದಕ್ಕೆ ದಿನ ಡೈಲಿ ಹೋಗ್ತಾರೆ ಸರ್ ರೌಂಡ್ಸ್.
ಹಂಗೇನಿಲ್ಲ ಸರ್, PDO ಸರಿಗೆ ಅದು ಅಮೌಂಟ್ ಟ್ರಾನ್ಸ್ಫರ್ ಆಗಿರ್ತೈತಿ, ನಮಗೆ ತಂದು ಕೊಟ್ಟಿರ್ತಾರೆ ಅವರು, ನಾವು ಕೊಟ್ಟಿರ್ತೀವಿ. ಈಗ ನಮಗೆ ಬಿಲ್ಡಿಂಗ್ ಒಂದೇ ಸ್ಟಾಪ್ ಆಗಿರೋದಕ್ಕೆ ಡ್ರಾಪ್ ಮಾಡಿದ್ವಿ.
ಬಿಲ್ಡಿಂಗ್
ಬಿಲ್ಡಿಂಗ್ ಅನುಕೂಲ ಇಲ್ಲ.
ಶಾಲೆ ಮಾಡಕತ್ತೀವಿ.
ಶಾಲೆ.
ಶಾಲೆ ಮಾಡಿ. ಮತ್ತು ಯಾರ್ಯಾರು ಮೆಂಬರ್ಸು ವಿಸಿಟ್ ಮಾಡಿದ್ರಮ್ಮ ಅಲ್ಲಿ ನಿಮ್ಮ ಇದಕ್ಕೆ ಕೃಷಿ ಮನೆಗೆ?
ನಮಗೆ PDO sir, Nagaratna madam visit ಮಾಡಿದ್ರು ಸರ್.
ಹ್ಞೂ.
ಮೆಂಬರಲ್ಲಿ ಮತ್ತು ಅಂಜನಪ್ಪ ಸರು, ಚಂದ್ರಪ್ಪ ಸರು ಮಾಡಿದ್ರು.
ಹ್ಞೂ.
ಈಗ ಅಂಗನವಾಡಿಯಲ್ಲಿ 25 ವರ್ಷದಿಂದನೂ ಆ ಒಂದು ಅಂಗನವಾಡಿಗಳಿಗೆ ಕುಡಿಯೋ ನೀರಿಂದು ಆಗಲಿ, ಆಮೇಲೆ ಶೌಚಾಲಯಕ್ಕೆ ನೀರಿಲ್ಲ ಅಂತಂತಂದು ಅವರು ಇರ್ತಕ್ಕಂಥ ಏನು ಒಂದು ಯಾರು ಅಂಗನವಾಡಿ ಟೀಚರ್ಸ್ ಬಂದು ನಮಗೆ ಒಂದು ಮೌಖಿಕವಾಗಿ ಕೂಡ ರೈಟಿಂಗ್ನಾಗ ಕೂಡ ಕೊಟ್ಟಿದ್ದರು ಸರ್. ಅದ್ರ ಪ್ರಕಾರ ನಾವು ಏನಂತಾರೆ ಅದೊಂದು ಕಾಮಗಾರಿ ಇಟ್ಕೊಂಡಿವಿ ಸರ್. ಆಮ್ಯಾಗ ಸ್ಕೂಲಲ್ಲಿ ಮಕ್ಕಳು ಕೈ ತೊಳೆ ಈ ಒಂದು ಏನೈತಲ್ಲ ಬೇಸನ್ ಆಗಬೇಕು, ಮಕ್ಕಳೆಲ್ಲ ಹೊರಗಡೆ ಹೋಗಿ ಕೈ ತೊಳಿತಾರಂದ್ರೆ ಅದಕ್ಕೆ ಒಂದು ಹೊಸ ಆಸ್ತಿ ಕ್ರಿಯೇಟ್ ಮಾಡ್ಕೊಂಡು ಅದು ಒಂದು ಕೈ ತೊಳೆಯೋ ಒಂದು ಇದು ಒಂದು ಕಾಮಗಾರಿ ಸೇರಿಸಿದ್ದೀವಿ ಸರ್.
ಇನ್ನು ಆಗಿಲ್ಲ ಅದು?
ಈಗ ಮಾಡ್ಬೇಕು ಸರ್. ಅಟ್ ಪ್ರೆಸೆಂಟ್ ಒಂದು ಮಾತ್ರ ಮುಗಿಸಿದೀವಿ ಸರ್, ಮೊನ್ನೆ ರೀಸೆಂಟಾಗಿ ಮುಗಿಸಿದೀವಿ ಸರ್.
ಯಾವುದು?
ಇದು ಶೌಚಾಲಯ, ಇದು ಅಂಗನವಾಡಿ ಸರ್. ಅಂಗನವಾಡಿದು ಮುಗಿಸಿದೀವಿ ಸರ್. ಈಗ ಒಂದು 2-3 ದಿವಸ ಕೆಳಗೆ ಮುಗಿಸಿದ್ವಿ.
ಈರಣ್ಣವರು.
ಈರಣ್ಣವ್ರ ಪೀಣ್ಯಾಗ ಮುಗಿಸಿದ್ವಿ ಸರ್. ಮತ್ತೆ ಇದು ಪಶು ವೈದ್ಯಕೀಯ ಆಸ್ಪತ್ರೆಯಲ್ಲಿ ಒಂದು ಈಗ ನಮ್ಮ ಅದು ಆಸ್ಪತ್ರೆ ಕಟ್ಟಿಸಿ ಒಂದು 20 ವರ್ಷ ಆಗಿರ್ಬೋದು ಸರ್, 25 ವರ್ಷ ಆಗಿರ್ಬೋದು ಸರ್. ಅಲ್ಲಿ ಕೂಡ ಶೌಚಾಲಯ ಇಲ್ಲ. ಈ ಬಂದಿರತಕ್ಕಂಥ ಒಂದು ಅಧಿಕಾರಿಗಳು ಈಗ ಹೆಣ್ಮಕ್ಳು ಬಂದಿರ್ತಾರೆ ಸರ್. ಕೆಲವೊಂದು ಗಂಡ್ಮಕ್ಳು ಎಲ್ಲಾದರೂ ಹೊರಗಡೆ ಹೋಗ್ತಾರೆ, ಹೆಣ್ಮಕ್ಳು ಹೋಗೋಕ್ಕಾಗೋದಿಲ್ಲ. ಅವರು ಕೂಡ ಬಯಲು ಶೌಚಾಲಯ ಹೋಗ್ಬೇಕಾಗಿತ್ತು ಸರ್. ಅಂಥ ಒಂದು ಪರಿಸ್ಥಿತಿಯಲ್ಲಿ ಅವರು 2-3 ಸರ್ತಿ ನಮಗೆ ರೈಟಿಂಗ್ನಾಗ ಕೊಟ್ಟರು. ಅದೇ ಆಮ್ಯಾಗ ನಮ್ಮ PDO sir ಅದನ್ನ ನಮ್ಮ ಗಮನಕ್ಕೆ ಹಾಕಿದ್ರು, ನೋಡ್ರಿ ಹಿಂಗೆ ಹಿಂಗೆಲ್ಲ ನಮ್ಮ ಕಂಪ್ಲೇಂಟ್ ಬಂದದ. ಆಯ್ತು ಸರ್, ಅದಕ್ಕೆ ಸಂಬಂಧಪಟ್ಟಂಗೆ ಏನೈತಲ್ಲ ನಾವು ಕ್ರಿಯೋಜನೆಯಲ್ಲಿ ಸೇರಿಸ್ಕೊಂಡು ಅದಕ್ಕೆ ಎಷ್ಟು ಬೇಕಷ್ಟು ಅಮೌಂಟ್ ನಾವು ಇಟ್ಕೊಂಡು ಸರ್ ಆ ಕೆಲಸ ನಾವು ಮಾಡಿಕೊಡ್ತೀವಿ ಅಂತ ಕೂಡ ಹೇಳಿವಿ ಸರ್. ಈಗ ಕ್ರಿಯೋಜನೆ ಕೂಡ ಸೇರಿಸಿವಿ ಸರ್, ಅಮೌಂಟ್ ಕೂಡ ಬಂದಿದೆ ಸರ್, ಆ ಕೆಲಸ ಕೂಡ ಪೂರ್ಣಗೊಳ್ಳುತ್ತೆ ಸರ್. ಅದ್ರ ಬಗ್ಗೆ ಏನು?
ಸರ್, ನಮಗೂ ತುಂಬ ಕನಸಿದೆ, ಬಟ್ ಏನಂದರೆ ಸರ್ಕಾರದಲ್ಲಿ ಅನುದಾನ ಇಲ್ಲ.
ಯಾಕಿಲ್ಲ ಅನುದಾನ?
ಸರ್, ಅವು ಇವು ಗ್ಯಾರಂಟಿಗೆ ಹಾಕಿದ್ದಾರೆ. ಕೆಲಸ ಮಾಡಿರೋದಕ್ಕೆ ಬೇಗ ಪೇಮೆಂಟ್ ಆಗ್ತಿಲ್ಲ ಅಂದರೆ ಬಿಲ್ ಆಗ್ತಿಲ್ಲ.
ನೀವು ಯಾಕೆ ಅದಕ್ಕೆ ತಡೆ ಕಟ್ಬೇಕಾ ಬೇಡ?
ಏನು ಮಾಡಿದ್ರು ಕೂಡ ಸರ್, ಸರ್ಕಾರದಿಂದ ಅಮೌಂಟ್ ಬಿಡುಗಡೆ ಮಾಡಿಲ್ಲ, ನಾವೇನು ಮಾಡೋಣ ಅಂತ ಹೇಳ್ತಿದ್ದಾರೆ. CS ಆಗಿರ್ಬೋದು, EO sir ಆಗಿರ್ಬೋದು, ಕೇಳಿದರೆ ಅಮೌಂಟ್ ಬಂದಿಲ್ಲ, ನಾವೇನು ಮಾಡೋಣ? ಈ ಥರಗೋಸ್ಕರ ಎಲ್ಲ ಬೇಸತ್ತೋಗಿದ್ದಾರೆ. ಯಾರ ಸದಸ್ಯರು ಕೆಲಸ ಮಾಡೋಕೆ ಕೂಡ ಬೇಸತ್ತಿದ್ದಾರೆ. ನಾವು ಮಾಡಿರ್ತಕ್ಕಂಥ ಕೆಲಸಕ್ಕೆ ಬಿಲ್ ಆಗ್ತಿಲ್ಲ, ಸುಮ್ಮನೆ ಯಾಕೆ ನಾವು ಮಾಡೋಣ ಅಂತಂದು ಈ ಥರ ಮಾಡಿದ್ದಾರೆ ಸರ್. ನಾವು CC ರಸ್ತೆ ಮಾಡಿಸಿದ್ವಿ ಸರ್. ಸುಮಾರು ಒಂದು 35ರಿಂದ 30 ಲಕ್ಷ ರೂಪಾಯಿ CC ರಸ್ತೆ ಮಾಡಿಸಿದ್ವಿ. ಅವು ಇಮಿಡಿಯೇಟಾಗಿ ಬಿಲ್ ಆಯಿತು. ಸರ್ಕಾರ ಯಾವುದೇ ಇರಲಿ, ಪಕ್ಷ ಭೇದ ಬೇಡ, ಸ್ಟಾರ್ಟಿಂಗ್ ಮಾಡಿಸಿದ್ವಿ, ಇಮಿಡಿಯೇಟ್ಲಿ ಬಿಲ್ ಆಯಿತು. ಮೊನ್ನೆ ಒಂದು ರೀಸೆಂಟಾಗಿ ಒಂದು 2 ಚೆಕ್ ಡ್ಯಾಮ್ ಮಾಡಿಸಿದ್ವಿ. 1.5 ವರ್ಷ ಆಯ್ತು ಸರ್. ನಾವು ಬಡ್ಡಿ ಸಾಲ ತೊಗೊಂಬಂದು ಮಾಡಿರ್ತೀವಿ.
ಇಲ್ಲಿ ಜನಗಳು ಮತ್ತೆ ಕೆಲಸ ಮಾಡಿದ ಮೇಲೇ ಗೊತ್ತಾಗೋದು. ಎಲ್ಲ ಜನಗಳು ಚೆನ್ನಾಗಿದ್ದಾರೆ, ಸದಸ್ಯರು ಚೆನ್ನಾಗಿದ್ದಾರೆ. 5 ಹಳ್ಳಿ ಬರ್ತಾರೆ ಸರ್ ಈ ಪಂಚಾಯತಿಗೆ. 5 ಹಳ್ಳಿ ಸಾರ್ವಜನಿಕರು ಎಲ್ಲರೂ ಸಪೋರ್ಟ್ ಕೊಡ್ತಾರೆ ಸರ್. ಆಮೇಲೆ 28 ಜನ ಸದಸ್ಯರು, ಅದರಲ್ಲಿ 14 ಜನ ಮಹಿಳೆಯರು ಇದ್ದಾರೆ ಸರ್, ಇನ್ನೂ 14 ಜನ ಜೆಂಟ್ಸ್ ಇದ್ದಾರೆ ಸರ್. 28 ಜನನೂ ಬಹುಮತ ಕೊಡ್ತಾರೆ ಸರ್. ಎಲ್ಲರೂ ಚೆನ್ನಾಗಿ ನೋಡ್ಕೊಂತಾರೆ ಸರ್. ಅಂತ ಏನು ತೊಂದರೆ ಕೊಡಲ್ಲ ಸರ್. ರಾಜಕೀಯ ಏನು ಅಂಥದ್ದೇನು ಮಾಡಲ್ಲ ಇಲ್ಲಿ. ಅವ್ರೇನು ಕೇಳ್ತಾರೆ, ಕೆಲಸಗಳು ಕೇಳ್ತಾರೆ ಸರ್. ಅದ್ರ ತಕ್ಕಂಗೆ ನಾವು ಕೆಲಸ ಮಾಡ್ಕೊಂಡು ಹೋಗ್ಬಿಟ್ರೆ ಮತ್ತೇನು ಕೇಳಲ್ಲ ಸರ್. ಕೂಸಿನ ಮನೆ ಅಂತ ಒಂದು ಸ್ಟಾರ್ಟ್ ಮಾಡಿದ್ದೀವಿ ಸರ್. ಅಲ್ಲಿ ಇಬ್ಬರನ್ನ ನಮ್ಮ ಲೇಬರ್ಸ್ನೇ ಕೇರ್ ಟೇಕರಾಗಿ ತೊಗೊಂಡಿದ್ದೀವಿ ಸರ್. ಅದರಲ್ಲಿ ಆ ಮಕ್ಕಳು ಬಿಟ್ಟು ಅವರು ಕೆಲ್ಸಕ್ಕೆ ಹೋಗ್ತಾರೆ ಸರ್. ಅವರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು. ಸಾರ್ವಜನಿಕರು ಬರ್ತಾರೆ ಸರ್. ಕುಡಿಯೋ ನೀರಿನ ವ್ಯವಸ್ಥೆ ಮಾಡಬೇಕು, ಅದೆಲ್ಲ ಮಾಡಿದ್ದೀವಿ ಸರ್. ಫಿಲ್ಟರ್ ನೀರಿಂದ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದ್ವಿ ಸರ್. ಆಮೇಲೆ ವಿಕಲಚೇತನರು ಬರ್ತಾರೆ ಸರ್, ಅವರಿಗೆ ರ್ಯಾಕ್ ಮಾಡ್ಬೇಕಂತೇಳಿ ರ್ಯಾಕ್ ಮಾಡಿದ್ವಿ ಸರ್. ಓಡಾಡಲಿಕ್ಕೆ ರ್ಯಾಂಪ್ ಸರ್, ಅಂಥದ್ದೇನು ಎಲ್ಲ ವ್ಯವಸ್ಥೆ.
ಸರ್, ಈಗ ಬಂದಿರತಕ್ಕಂಥ PDO ನಮ್ಮ ಫೀಲ್ಡಲ್ಲಿ 4 ವರ್ಷದಲ್ಲಿ 5ನೇ PDO ಅವರು. ಪರವಾಗಿಲ್ಲ ಸರ್, ಉತ್ತಮ, ಎಲ್ಲರಿಗಿಂತ ಪರವಾಗಿಲ್ಲ, ಉತ್ತಮ.
ಅವ್ರಿಗೆ ಬಂದು 3 ತಿಂಗಳಾಯ್ತು ಸರ್. ಅವರು ನಮಗೇನು ಸಪೋರ್ಟ್ ಕೊಡ್ತಾರೆ ಸರ್. ಸರ್, ಇಂಥದ್ದು ವ್ಯವಸ್ಥೆ ಬೇಕು, ಹಳ್ಳಿಗಳಲ್ಲಿ ಹಿಂಗೆ ಕುಡಿಯೋ ನೀರಿನ ಸಮಸ್ಯೆ ಆಗಿದೆ ಅಂತೆ ಸರ್, ನಮಗೆ ಮೆಂಬರ್ಸ್ ತಿಳಿಸಿದ್ದಾರೆ ಅಂದರೆ ಆಯಿತು ಮೇಡಮ್ ಮಾಡ್ಸೋಕೆ ಹೇಳಿ, ನಾವು ಅದೇನು ಬಿಲ್ ವ್ಯವಸ್ಥೆ ಇದೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ ಸರ್. ಸಪೋರ್ಟಿವ್ ಮಾಡ್ತಾರೆ ಸರ್.
ಅಲ್ಲಮ್ಮ, ಗಾಡಿ ಹೋಗೋದು ಹೆಂಗೆ? ಜನ ಕೇಳ್ಬೇಕಲ್ಲ, ಬೇರೆ ಎಲ್ಲ ವ್ಯವಸ್ಥೆ ಮಾಡೋಕೆ ನೀನು ಬೇಕೇನಪ್ಪ ಗೋಯಪ್ಪ?
ನಾನು ಸರ್,
ಯಾರು ಇಲ್ಲೇ ಇರ್ತಾರೆ? ಇಲ್ಲೇ ಇರ್ತೀಯಲ್ಲ, ನೀನು ಇರ್ತೀಯಲ್ಲ, ನೀನು ಇಲ್ಲೇ ಇರ್ತೀಯಲ್ಲ, ಹೋಗು ಮತ್ತೆ. ಯಾಕೆ ತಲೆ ಕೆಡಿಸ್ಕೊ? ನೀನು ಇಲ್ಲೇ ಇರ್ತೀಯ ಅಂದ್ರೆ ಮುಗೀತಾ, ಆತ ಹೋಗೋಲ್ಲಕ್ಕೆ ಎಲ್ಲರೂ ಹೋಗೋಲ್ಲ.
ಇಲ್ಲಿರ್ತಕ್ಕಂಥ PDO ಅವರು ಒಬ್ಬ ಸಾಮಾನ್ಯ ವ್ಯಕ್ತಿ, ಒಂದು ಬಡ ಕುಟುಂಬದಲ್ಲಿರ್ತಕ್ಕಂಥ ವ್ಯಕ್ತಿ. ಬಹುಶಃ ಆ ವ್ಯಕ್ತಿ ಇವತ್ತು ಆಯ್ಕೆ ಮಾಡಿಕೊಂಡಿದ್ದು PDO ಹುದ್ದೆ. ಒಂದು ರೈತಾಪಿ ಮಗ ಆದರೂ ಕೂಡ ಇವತ್ತು ಏನೋ ಒಂದಿಷ್ಟು ನಾವು ಜನಕ್ಕೆ ಗುರುತು ಕೊಡಬೇಕು. ನಾವು ಏನೋ ಒಂದು ಕೆಲಸ ಮಾಡಿದ್ರೆ ಏನೋ ಒಂದು ಜನ ನಮ್ಮನ್ನು ನೆನೆಸ್ಬೇಕು. ಇವತ್ತು ಪ್ರತಿಯೊಂದನ್ನು ಕೂಡ ಪ್ರಪಂಚದಲ್ಲಿ ಒಂದು ಹುಳ ಹುಟ್ಟುತ್ತೆ, ಸಾಯುತ್ತೆ. ಹಾಗೆ ನಾವು ಸತ್ತ ಮೇಲೆ ಕೂಡ ಏನೋ ಒಂದಿಷ್ಟು ಹೆಸರು ಉಳಿಬೇಕನ್ನೋ ದೃಷ್ಟಿಯಿಂದ ನಾವು ಇಲ್ಲಿ ಕೆಲಸ ಮಾಡ್ತೀವಿ ಅಂತಕ್ಕಂಥ ಭಾವನೆ ಇಟ್ಕೊಂಡು ಈ ವ್ಯಕ್ತಿ ಇಲ್ಲಿ ಕೆಲಸ ಮಾಡ್ತಾರೆ ಸ್ನೇಹಿತರೆ. ಅಷ್ಟಕ್ಕೂ ಈ ವ್ಯಕ್ತಿ ಬರೀ ಬಿಲ್ ಕಲೆಕ್ಟರ್ ಆಗಿ ಸುಮಾರು 17 ವರ್ಷ ಸತತ ಸೇವೆ ಸಲ್ಲಿಸಿದರು. ಇತ್ತೀಚೆಗೆ ಈ ಒಂದು ಚಿಲಕನಟ್ಟಿ ಗ್ರಾಮ ಪಂಚಾಯತಿಯಲ್ಲೇ PDO ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ.
ಇಲ್ಲ ಸರ್, ನಾವು ಬಡ ಕುಟುಂಬದಿಂದ ಬಂದವರು ನಿಜ ಸರ್. ಯಾಕಂದರೆ ನಮ್ಮದು ಪ್ರಾಪರ್ ಸರ್ ಡಣಾಪುರನೇ. ಅಲ್ಲಿ ನಾವು 18 ವರ್ಷದವರೆಗೆ ಸರ್ ನಾನು ವ್ಯವಸಾಯ ಮಾಡೀನಿ. 18, 19, 22 ವರ್ಷದಲ್ಲಿ ನಾನು ಡಣಾಪುರ ಗ್ರಾಮ ಪಂಚಾಯತಿ ಬಿಲ್ ಕಲೆಕ್ಟರಾಗಿ ನಾನು ಸೇರಿದೆ. ಸೇರಿದ ಮೇಲೆ ನಾನು 2013ರಲ್ಲಿ ನಾನು SDA ಆಗಿ ಹಡಗಲಿ ತಾಲೂಕು ಹೊಳಲು ಗ್ರಾಮ ಪಂಚಾಯತಿಯಲ್ಲಿ SDA ಆಗಿ ಕೆಲಸ ನಿರ್ವಹಿಸಿದೆ ಸರ್. ಅಲ್ಲಿ ಹಡಗಲಿ ತಾಲೂಕಿನಲ್ಲಿ ಸರ್ ನಾನು 8 ವರ್ಷ ನಾನು ಅಲ್ಲಿ ಕೆಲಸ ಮಾಡಿದ್ದೀನಿ ಸರ್. ಆ ತದನಂತರ ಸರ್ ನನಗೆ ಒಂದು ಸ್ವಲ್ಪ ದೂರ ಆಗೋದ್ರಿಂದ ನಾನೇನು ಸರ್ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತಿ, ನೂತನ ಜಿಲ್ಲಾ ಪಂಚಾಯತಿಗೆ ನಾನು ಅಲ್ಲಿ ಕೆಲವೆಲ್ಲ ವೇಕೆಂಟ್ ಪೋಸ್ಟ್ ಇತ್ತು ಸರ್. ಅವಾಗ ಸಿಬ್ಬಂದಿ ಕೊರತೆ ಸರ್. ಸರ್ ನನಗೆ ಭಾಳ ದೂರ ಆಗ್ತಿದೆ, ನಾನು ಸ್ವಲ್ಪ ಡೆಪ್ಟೇಷನ್ ಮಾಡಿದೆ ಸರ್. ಆಮೇಲೆ ಸರ್ ನನ್ನ ಜಿಲ್ಲಾ ಪಂಚಾಯತಿಯಲ್ಲಿ ಡೆಪ್ಟೇಷನ್ ಮಾಡಿ ಸರ್. ನಾನು ಜಿಲ್ಲಾ ಪಂಚಾಯತಿಯಲ್ಲಿ 4 ವರ್ಷ ಅಲ್ಲಿ ಕೆಲಸ ಮಾಡಿದೆ ಸರ್. ಜಿಲ್ಲಾ ಪಂಚಾಯತಿ 4 ವರ್ಷ ಕೆಲಸ ಮಾಡಿ ಸರ್. ಆ ತದನಂತರ ಸರ್ ಇವಾಗ ನಾನು ಅಲ್ಲಿ 9 ತಿಂಗಳ ಸರ್ ನಾಗೇನಹಳ್ಳಿ ಹೋಗಿ 9 ತಿಂಗಳ ಸರ್. ಅಲ್ಲಿ ನಾಗೇನಹಳ್ಳಿ ನನಗೆ ಕೈಲಾದಷ್ಟು ನನ್ನ ವ್ಯಾಪ್ತಿಯಲ್ಲಿ ಏನು ಬರುತ್ತೆ ಸರ್ ಕೆಲಸ, ಆ ಕೆಲಸ ನಾನು ನಮ್ಮ ಒಂದು ಮನ ಮುಟ್ಟುವಂತೆ ನಾನು ಕೆಲಸ ನಿರ್ವಹಿಸಿದ್ದೀನಿ ಸರ್.
ಏನು ತಮ್ಮ ತಂದೆ ತಾಯಿ ಹೆಸರು?
ಸರ್, ನಮ್ಮ ತಂದೆ ಹೆಸರು ತಿರುಕನಗೌಡ ಅಂತ ಸರ್. ನಮ್ಮ ತಾಯಿ ಹೆಸರು ಬಸಮ್ಮ ಅಂತ ಸರ್. ಅವು ನಮ್ಮ ತಂದೆ ತಾಯಿ ಹೆಸರು ಸರ್. ಸರ್, ನಾನು ಫಸ್ಟಿಗೆ ಒಂದು ಗ್ರಾಮ ಸಭೆ ಮಾಡಿದ್ದೆ ಸರ್. ಇಲ್ಲಿ ಗ್ರಾಮ ಸಭೆ, ಆ ಗ್ರಾಮ ಸಭೆ ಮಾಡಿದ ನಂತರ ನಾನು ಕೆಲವೆಲ್ಲ ಗ್ರಾಮ ಸಭೆಯಲ್ಲಿ ಅಂಗನವಾಡಿಗೆ ಕೆಲವೆಲ್ಲ ಪ್ರಾಬ್ಲಮ್ಸು, ಆಮೇಲೆ ಶಾಲೆಗಳಲ್ಲಿ ಶೌಚಾಲಯ ಇಲ್ಲ ಸರ್, ಕೆಲವೆಲ್ಲ ಕಿಟಕಿಗಳು ಅವೆಲ್ಲ ರಿಪೇರಿ ಅದು ಇದು ಅಂತ ಎಲ್ಲ ಹೇಳಿ ಸರ್. ಆಮೇಲೆ ವಿಕಲಚೇತನರು ಒಂದು ಇಲ್ಲಿ ಕೇಂದ್ರ ಇಲ್ಲ ಸರ್ ಅಂತಂದು ನಮ್ಮ VRW ಅವರೆಲ್ಲ ಹೇಳಿದರು. ಅವನ್ನೆಲ್ಲ ಇವೆಲ್ಲ ಇದು ಮಾಡಿ ಸರ್. ಆಮೇಲೆ ಕೆಲವೆಲ್ಲ ಶಾಲೆಗಳಿಗೆ ಸರ್, ನಾನು ವಿಲೇಜಿಗೆ ಭೇಟಿ ಮಾಡಿದಾಗ ಶಾಲೆಗಳಿಗೆ ಹೋಗಿ ಸರ್, ಅಲ್ಲಿ ಶಾಲೆಯಲ್ಲಿ ಏನಿದೆ, ಏನು ಪ್ರಾಬ್ಲಮ್ ಇದೆ ಅಂತಂದೆಲ್ಲ ಹೇಳಿದ್ರು. ಮತ್ತು ಬಸಾಪುರ ಅಂತಂದು ಇಲ್ಲಿ ಒಂದು ಗ್ರಾಮ ಇದೆ ಸರ್, ಒಂದು 50 ಮನೆ ಇದೆ. ಅಲ್ಲಿ ಹೋಗಿದಾಗ ಸರ್, ನಾವಲ್ಲಿ ಹೆಡ್ ಮಾಸ್ಟರ್ ಇದ್ದರು. ಇಲ್ಲ ಸರ್, ನಮ್ಮ ಶಾಲೆ ಕಾಂಪೌಂಡ್ ಎಲ್ಲ ಹಾಳಾಗಿಬಿಟ್ಟಿದೆ, ಅದನ್ನ ಹೆಂಗಾದ್ರು ಮಾಡಿ ದಯಮಾಡಿ ಮಾಡಿಕೊಡ್ರಿ ಅಂತಂದು ಸರ್. ಮೊನ್ನೆ ಹೆಚ್ಚುವರಿ ಒಂದು ನರೇಗಾ ಯೋಜನೆಯಲ್ಲಿ ಸರ್ ಹೆಚ್ಚುವರಿ ಕ್ರಿಯೋಜನೆ ಮಾಡಿ ಸರ್, ಅದಲ್ಲಿ ಇವಾಗ ಕಾಂಪೌಂಡ್ ಸ್ಟಾರ್ಟ್ ಮಾಡಿದ್ರು ಸರ್, ರೀಸೆಂಟಾಗಿ ಸ್ಟಾರ್ಟ್ ಮಾಡಿದ್ರು ಸರ್. ಅದು ಮಾನ್ಯ ನಾವು ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ಮುಖ್ಯ ಕಾರ್ಯನಿರ್ವಾಹಕ ಮನವರಿಸಿ ಸರ್, ಹೆಚ್ಚುವರಿ ಆ್ಯಕ್ಷನ್ ಪ್ಲಾನ್ ಅನುಮೋದನೆ ಮಾಡಿ ಸರ್, ಆ ಒಂದು ಕಾಮಗಾರಿ ಪ್ರಾರಂಭ ಮಾಡಿದ್ದೀನಿ ಸರ್. ಅಲ್ಲಿ ಆರ್ಥಿಕವಾಗಿ ಹಿಂದುಳಿದಂಥ ನಮ್ಮ SC ST ಜನಾಂಗದ ಈ ಏರಿಯಾದಲ್ಲಿ ಚಿಲಕನಟ್ಟಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸರ್ SC ST ಜನಾಂಗದವರು ಭಾಳ ಇದ್ದಾರೆ ಸರ್. ಅವರು ಬಹಳ ಆರ್ಥಿಕವಾಗಿ ಕೆಲವೆಲ್ಲ ನಾವು ವಿಲೇಜ್ಗೆ ಹೋದಾಗ ಭಾಳ ಆರ್ಥಿಕವಾಗಿ ಹಿಂದುಳಿದಾರೆ ಸರ್. ಕೆಲವೆಲ್ಲ ತಾಂಡೆಗಳಿಗೆಲ್ಲ ಹೋಗ್ಬಿಟ್ರು ಸರ್ ಅವರು. ಇನ್ನೂ ಕೆಲವರೆಲ್ಲ ಮನೆಗಳೆಲ್ಲ ಮನೆಯವರೆಲ್ಲ ಸರ್ ಮಂಡ್ಯ ಕಡೆ ಎಲ್ಲ ಕಬ್ಬು ಕಡೆಗೆ ಹೋಗ್ತದೆ ಸರ್. ಒಂದು ಮೊನ್ನೆ ಅಂಗನವಾಡಿಗೆ ಹೋದ್ವಿ ಸರ್, ಅಲ್ಲಿ ತಾಂಡ್ಯದಲ್ಲಿ ಒಂದು ಅಂಗನವಾಡಿಯಲ್ಲಿ ಸರ್ 45 ಮಕ್ಕಳು ಅದಾರೆ ಸರ್. ಅಲ್ಲಿ ಒಂದು ಅಂಗನವಾಡಿಯಲ್ಲಿ 45 ಮಕ್ಕಳು ಸರ್. ಅದಕ್ಕೆ ಕಾಂಪೌಂಡ್ ಒಂದು 15 ಹಣಕಾಸಿನಲ್ಲಿ ಒಂದು ಕಾಂಪೌಂಡ್ ನಿರ್ಮಾಣ ಮಾಡಿದ್ವಿ ಸರ್. ಅಲ್ಲಿ ಹೋದಾಗ ನೋಡಿದ್ವಿ ಸರ್, ಆ ಮಕ್ಕಳೆಲ್ಲ ಫ್ಯಾನಿಗೆ ಮಲ್ಕೊಂಬಿಡ್ತೀವಿ. ಏನಮ್ಮ ಇಷ್ಟು ಮಕ್ಕಳು ಅದಾರಲ್ಲ? ಹ್ಞೂ ಸರ್, ಎಲ್ಲ ಅವ್ರು ಕಬ್ಬು ಕಡೆಗೆ ಹೋಗಾರಲ್ಲ ಸರ್, ಮಕ್ಕಳೆಲ್ಲ ಇಲ್ಲೇ ಬಿಟ್ಟು ಹೋಗ್ಬಿಡ್ತಾರೆ ಸರ್. ಹಂಗಾಗಿ ಸರ್ ಆ ಅಂಗನವಾಡಿಗೆ ಹೋಗಿ ಸರ್ ಅದನ್ನೆಲ್ಲ ಕಾಂಪೌಂಡ್ ಎಲ್ಲ ವ್ಯವಸ್ಥೆ ಮಾಡಿ, ನೋಡಮ್ಮ ಏನಾದರೂ ಇಲ್ಲಿ ನಿಮ್ಗೆ ವ್ಯವಸ್ಥೆ ಇಲ್ಲ ಅಂದರೆ ಹೇಳ್ರಿ, ಕರೆಂಟಿಂದಾಗಲಿ ಫ್ಯಾನಿಂದಾಗಲಿ, ಯಾಕಂದ್ರೆ ಮಕ್ಕಳು ಇಲ್ಲಿ ಇರ್ತಾರೆ, ನಿನ್ನ ನೀವೇ ಜೋಪಾನ ಮಾಡಿದೆ. ಯಾಕಂದ್ರೆ ಇಲ್ಲಿ ಮುಂಜಾನೆ 9:30 ಬಂದದ್ದು 5:30 ತನಕ ಅಲ್ಲೇ ಇರ್ತಾರೆ ಸರ್ ಅವು ಮಕ್ಕಳೆಲ್ಲ. ಹಂಗಾಗಿ ಹಂಗೆ ಏನಾದರೂ ನಿಮ್ಮ ಪ್ರಾಬ್ಲಮ್ ಆದ್ಮೇಲೆ ಫೋನ್ ಮಾಡ್ರಮ್ಮ ನನಗೆ, ಅದ್ರದ್ದು ಏನಿದ್ದು ವ್ಯವಸ್ಥೆ ನಾನು ಮಾಡಿಕೊಡ್ತೀನಿ ಪಂಚಾಯತ್ಲಿದ್ದ ಅಂತಂದು ಹೇಳಿದ್ದೀನಿ ಸರ್ ಕೆಲವೆಲ್ಲ ಸರ್ ಅಂಗನವಾಡಿಗಳಲ್ಲಿ.
ಇನ್ನೇನು ಸಮಸ್ಯೆ ಇಲ್ಲಿ ಇದೆ ಸರ್?
ಸರ್ ಇಲ್ಲಿ ಏನಿಲ್ಲ ಸರ್, ಕೆಲವೆಲ್ಲ ವೈಯಕ್ತಿಕವಾಗಿ ಶೌಚಾಲಯಗಳು ನಿರ್ಮಾಣ ಮಾಡ್ಕೊಳ್ಳೋನು ಇನ್ನೂ ಸ್ವಲ್ಪ ಆರ್ಥಿಕವಾಗಿ ಹಿಂದುಳಿದ ಜನಾಂಗದವರು ಮಾಡಿಕೊಂಡಿಲ್ಲ ಸರ್. ಅವರು ಮನೆಗೆ ನಾನು ತೆರಿಗೆ ಈ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮಾರ್ಗದರ್ಶನದಿಂದ ಸರ್ ನಾವೇನು ಮಾಡಿದ್ವಿ ಸರ್, ಪ್ರತಿ ವಾರ ಶುಕ್ರವಾರ ಮತ್ತು ಶನಿವಾರ ಮಾಸಾಚರಣೆ ಅಂತ ಮಾಡ್ತೀವಿ ಸರ್. ಆ ಟೈಮ್ನಲ್ಲಿ ನಾವು ಮನೆ ಮನೆ ಹೋದಾಗ ಸರ್, ಕೆಲವೆಲ್ಲ ಆರ್ಥಿಕವಾಗಿ ಹಿಂದುಳಿದ ಜನಾಂಗಕ್ಕೆ ನಾನು ಏನಮ್ಮ ನಿಮ್ಮ ಮನೆಯಲ್ಲಿ ಶೌಚಾಲಯ ಇಲ್ಲ ಇಲ್ಲ ಅಂದ್ರಮ್ಮ ನೀನು ಶೌಚಾಲಯ ನಿರ್ಮಾಣ ಮಾಡ್ಕೊಳ್ಳಮ್ಮ, ನಿನಗೆ ಇವಾಗ SC ST ಜನಾಂಗದವರಾದ್ರೆ ನಿಮ್ಗೆ 20,000 ರೂಪಾಯಿ ನಾವು ದುಡ್ಡು ಕೊಡ್ತೀವಿ, ಜನರಲ್ ಆದ್ರೆ 12,000 ಕೊಡ್ತೀವಿ, ಮಾಡಿಕೊಡ್ರಿ, ನಿಮ್ಗೆ ಅನುಕೂಲ ಆಗುತ್ತೆ. ಹೊರಗಡೆ ನೀವೇನಾದರೂ ರಾತ್ರಿ ಹೋದ್ರೆ ಏನಾದರೂ ಹುಳ ಹುಪ್ಪಡಿ ಕಡಿಬೋದು, ಆಮೇಲೆ ಏನಾದರೂ ಪ್ರಾಣಕ್ಕೆ ಅಪಾಯ ಆಗುತ್ತೆ, ಇದೆಲ್ಲ ಒಳ್ಳೇದಲ್ಲ, ನೀವು ಕಟ್ಕೊಳ್ರಿ ಅಂತಂದು ಕೆಲವರೆಲ್ಲ ಸಾರ್ವಜನಿಕ ನಾನು ಮನವರಿಕೆ ಮಾಡಿ ಈಗ ಕೆಲವೆಲ್ಲ ಸ್ಟಾರ್ಟ್ ಮಾಡೀನಿ ಸರ್. ಇವಾಗ ಆಲ್ರೆಡಿ ಸರ್ ನಾನು ಶೌಚಾಲಯ ಇವಾಗ ಪೇಮೆಂಟ್ ಮಾಡೋದು ಸರ್ 50 ಇದಾವೆ ಸರ್. ಇವಾಗ ಆಲ್ರೆಡಿ ಕಟ್ಕೊಂಡಿದ್ವಿ ಸರ್, 50 ಪೇಮೆಂಟ್ ಮಾಡೋದು ಸರ್. ಸಾರ್ ಸತಿ ಮೊನ್ನೆ ಹೇಳಿದರು, ಏ ಪೇಮೆಂಟ್ ಮಾಡೋ ನೀನು ಭಾಳದಪ್ಪ ಅಲ್ಲ, ಇಲ್ಲ ಸರ್ ಅವಕ್ಕೆಲ್ಲ ನೇಮ್ ಬೋರ್ಡ್ ಬರ್ದಿಲ್ಲ, ಆ ನೇಮ್ ಬೋರ್ಡ್ ಬರ್ದ್ಗಟ್ಲೆ ನಾನು ಅವನ್ನ ಪೇಮೆಂಟ್ ಮಾಡ್ತೀನಿ ಸರ್ ಅಂತಂದು ಹೇಳಿದೆ ಸರ್.
ಏನು ಬೀರಪ್ಪ ಅವರು ಎಲ್ಲೇ ಹೋದರೂ ಕೂಡ ಒಂದಿಷ್ಟು ನನಗೆ ಈ ಮೆಂಬರ್ ಹಿಂಗಂದ, ಈ ಹಿಂಗೆ ಬೈದ ಅಂತ ಎಲ್ಲಿ ಬಟ್ ಮಾಡಿ ತೋರಿಸೋ ವ್ಯಕ್ತಿ ಅಲ್ಲ ಅಂತ ಹೇಳ್ತಾರೆ ನಿಮ್ಮ ಸ್ನೇಹಿತರು.
ಸರ್ ಇವಾಗ ಈ ಒಂದು ನಮ್ಮ ಕಾರ್ಯವ್ಯಾಪ್ತಿಯಲ್ಲಿ ಗ್ರಾಮ ಪಂಚಾಯತಿ ಕಾರ್ಯವ್ಯಾಪ್ತಿಯಲ್ಲಿ ಬಂದೆಲ್ಲ ನಮಗೆ ಬೇಯೋದು ಅವೆಲ್ಲ ಸಹಜ ಸರ್. ಒಬ್ಬರು ಬೇಯ್ತಿರ್ತಾರೆ ಸರ್, ಒಬ್ಬರು ತೆಗಳ್ತಿರ್ತಾರೆ. ಅವನ್ನೆಲ್ಲ ನಾವು ಮನುಷ್ಯ ಹೆಚ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ ಸರ್. ಯಾಕಂದರೆ ಇದು ಒಂದು ದೊಡ್ಡ ಸಾಗರ ಇದ್ದಂಗೆ ಸರ್ ಪಂಚಾಯತಿ. ವಿವಿಧ ಯೋಜನೆಗಳಿವೆ ಸರ್. 15 ಹಣಕಾಸಿದೆ, ನರೇಗಾ ಇದೆ, ಸ್ವಚ್ಛ ಭಾರತ ಮಿಷನ್ ಇದೆ, ಬೇರೆ ಬೇರೆ ಎಲ್ಲ ಯೋಜನೆಗಳಿವೆ ಸರ್. ಹಂಗಾಗಿ ಸರ್, ಮತ್ತು ಕೆಲವೆಲ್ಲ ಮತ್ತು ಸರ್ ಸಾರ್ವಜನಿಕರು ಬಂದು ಅವ್ರು ಏನೇ ಕೆಲಸ ಆಗಿಲ್ಲ ಅಂದ್ರೆ ಸರ್ ಬೈತಿರ್ತಾರೆ. ಅವರಿಗೆ ಏನೋ ಸರ್ ಕುಂದ್ರಿಸಿ ಮನವರಿಕೆ ಮಾಡಿದ್ರೆ ಅವರು ಮನವರಿಕೆ ಮಾಡ್ಕೊಂಡು ಒಂದು ಇದು ಮಾಡ್ಕೊಂತಾರೆ ಸರ್. ನಿಮಗೆ
ಹೆಂಗೆ ಸಪೋರ್ಟ್ ಇದೆ ಸರ್ ಇಲ್ಲಿ ಮೆಂಬರ್ಸ್ ನಿಮಗೆ?
ಸರ್, ನಮಗೆ ಇಲ್ಲಿ ನಾವು ಬಂದಮೇಲೆ ಸರ್ ನಾವು ಒಂದಿಷ್ಟು ಮಂದಿ ಎಲ್ಲ ಏನೋ ಒಂದು ಸ್ವಲ್ಪ ಇದು ಮಾಡ್ತಿರ್ತಾರೆ ಸರ್. ಆದರೂ ಅವರೆಲ್ಲ ನಮ್ಮ ವೈಯಕ್ತಿಕವಾಗಿ ಅವ್ರ ಮಾಹಿತಿ ತಗೊಂತೀವಿ ಸರ್. ತಗೊಂಡ್ಮೇಲೆ ಅವರು ಅವ್ರ ತಲೆ ಯಾವ ರೀತಿ ಮಾತಾಡಬೇಕು, ಯಾವ ರೀತಿ ಇಲ್ಲ, ಅವ್ರನ್ನ ಹೆಂಗೆ ಸ್ಪಂದಿಸಬೇಕು, ಯಾವ ರೀತಿ ಇಲ್ಲ, ಅವ್ರನ್ನ ಯಾವ ರೀತಿ ನಾವು ಈ ಒಂದು ಆಡಳಿತದಲ್ಲಿ ಅವ್ರನ್ನ ಭಾಗಿ ಮಾಡಬೇಕು ಎಂಬುದು ಆ ಒಂದು ಅವ್ರ ವಿಚಾರಗಳು ತಿಳ್ಕೊಂಡು ನಾವು ಅವ್ರನ್ನೆಲ್ಲ ನಮ್ಮ ಮನವರಿಕೆ ಮಾಡ್ಕೊಂಡು ನಮ್ಮ ಒಂದು ಆಸ್ತಿ ಇದಕ್ಕೆ ತಕ್ಕಂತೀವಿ ಸರ್ ಅವರು.
ಮುಂದೆ ಒಂದಿಬ್ಬರು ಮೂವರು ಮೆಂಬರ್ಸ್ ಒಂದು ಬೇಡಿಕೆನ ಇಟ್ಟರು ಹಿಂದ್ಗಡೆ ಇರ್ತಕ್ಕಂಥ ಪೂರ್ಣ ಆಗಿರ್ತಕ್ಕಂಥ ಕಾಮಗಾರಿ ಬಗ್ಗೆ, ಅದು ಏನಾದರೂ ಕೈಗೆತ್ತಿಕೊಳ್ಳಿಕ್ಕೆ ಪ್ಲಾನಿಂಗ್ ಇದೆ
ಸರ್? ಇವಾಗ ಅಲ್ಲಿ ಅವರು CC road ಹೇಳಿದ್ರು ಸರ್, ಹಾರನಹಳ್ಳಿ ಒಬ್ಬರು ಯಾರು ತಿಪ್ಪಣ್ಣವ್ರು ಅಂತದ್ದು. ಅದು ಆ್ಯಕ್ಚುಲಿ ಸರ್ ಹೆಚ್ಚುವರಿ ಕ್ರಿಯೋಜನೆಯಲ್ಲಿ CC road ಇದೆ ಸರ್. ಇವಾಗ ಸಾರ್ ನಮ್ಮ ಮನೆ ಕಾರ್ಯನಿರ್ವಾಹಕ ಅಧಿಕಾರಿ ಸೈನ್ ಮಾಡಿಕೊಟ್ರೆ ಅಂದಿಲ್ಲ ಸರ್, ಅದರಲ್ಲಿದೆ. ಅದು ಸ್ವಲ್ಪ ಆ್ಯಕ್ಷನ್ ಪ್ಲಾನ್ ಬಂದ್ಗಡ್ಲೆ ಆಗ ಅದು ಕಾಮಗಾರಿ ಸ್ಟಾರ್ಟ್ ಮಾಡ್ತಾರೆ ಸರ್. ಇನ್ನೊಂದು ವಾರದಲ್ಲಿ ಮಾಡ್ತಾರೆ ಸರ್ ಅದು.
ಸ್ಟಾರ್ಟ್ ಮಾಡ್ತಾರೆ.
ಹ್ಞೂ ಸರ್, ಸ್ಟಾರ್ಟ್ ಮಾಡ್ತಾರೆ ಸರ್.
ಕೊನೆಯದಾಗಿ ಏನು ಹೇಳ್ತೀರಾ ನಮ್ಮ ಏನು ಚಿಲಕನಟ್ಟಿ ಗ್ರಾಮಸ್ಥರಿಗೆ ಹಾಗೆ
ಸರ್, ನಾನು ಇವಾಗ ಇಲ್ಲಿ ಬಂದಿದ್ದೀನಿ ಸರ್, ಬಂದಿದ್ದೀನಿ. ನಾನು ಇಲ್ಲಿ ಕೆಲಸ ಇರೋವರೆಗೂ ಅವರು ಒಂದು ಆಶೀರ್ವಾದ ಮತ್ತು ಸಾರ್ವಜನಿಕರ ಒಂದು ಸಹಕಾರ ನನಗಿರಲಿ. ನಾನು ಸಾರ್ವಜನಿಕರಿಗಾಗಿ ನಾನು ದುಡಿತೀನಿ. ನಾನು ಯಾವುದೇ ರೀತಿಯಾಗಿ ನಾನು ಹಣದ ಆಮಿಷಕ್ಕೆ ನಾನು ತಲೆಬಾಗಲ್ಲ. ನಾನು ಸಾರ್ವಜನಿಕರಿಗಾಗಿ ನಾನು ದುಡಿತೀನಿ ಅಂತ ನಾನು ಹೇಳಬಲ್ಲೆ ಸರ್. 2013ರಿಂದ ನಾನು ಹಡಗಲಿ ಮತ್ತು ಹಗರಿಬೊಮ್ಮನಹಳ್ಳಿ ಮತ್ತು ಹೊಸಪೇಟೆ ತಾಲೂಕಿನಲ್ಲಿ ಕೆಲಸ ಮಾಡಿದ್ದೇನೆ. ಆ ಕೆಲಸ ಮಾಡಲು ಸಹಕಾರ ನೀಡಿದಂಥ ನಮ್ಮ ಜಿಲ್ಲಾ ಪಂಚಾಯತಿಯ ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿಗಳು ಮತ್ತು ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ಸಹಾಯಕ ನಿರ್ದೇಶಕರು ಮತ್ತು ತಾಲೂಕು ಪಂಚಾಯತಿಯ ಸಿಬ್ಬಂದಿಗಳ ಸಹಕಾರದಿಂದ ನಾನು ಇಲ್ಲಿಯವರೆಗೂ ಕೆಲಸವನ್ನು ನಾನು ಮನಸ್ಪೂರ್ವಕವಾಗಿ ಕೆಲಸವನ್ನು ನಿರ್ವಹಿಸಿಕೊಂಡು ಹೋಗಿರ್ತೇನೆ ಎಂದು ಹೇಳ್ತಾ ನಾನು ಈ ಕಾರ್ಯಕ್ರಮಕ್ಕೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಜನನಾಯಕ ಅಪ್ಪು TV subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.